And
in fact ಇಂಟರ್ವಲ್ ಅಂತ ನೋಡಿದಾಗ ನಾನು ಯಾಕಪ್ಪ ಇಂಟರ್ವಲ್ ಅಂತ ಹೆಸರಿಟ್ಟಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೆ. ಬಟ್ ಸಿನಿಮಾ ನೋಡಿದ್ಮೇಲೆ ಯಾಕೆ ಹೆಸರಿಟ್ಟಿದ್ದಾರೆ ಅನ್ನೋದು ಗೊತ್ತಾಗುತ್ತೆ.
ಹಾಂ, yes.
So Kannada cinema ಚೆನ್ನಾಗಿರೋದು ಬರಲ್ಲ, ಚೆನ್ನಾಗಿರೋದು ಬರಲ್ಲ ಅಂತ ನಾವು ಮನೇಲಿ ಕೂತ್ಕೊಂಡು ಮಾತಾಡ್ತೀವಿ. ಡೆಫಿನೆಟ್ ಆಗಿ ಥಿಯೇಟರ್ ಬಂದು ಈ ಸಿನಿಮಾ ನೋಡಿದ್ರೆ ಕನ್ನಡದಲ್ಲೂ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಿದೆ ಅನ್ನೋದು ಗೊತ್ತಾಗುತ್ತೆ. Light comedy with a heavy message, ತುಂಬಾ ಚೆನ್ನಾಗಿದೆ.
Yes, even shots ತುಂಬ ಚೆನ್ನಾಗಿದೆ, ಮೇಕಿಂಗ್ ಚೆನ್ನಾಗಿದೆ. Director, yeah, the whole team has done a very good job.
dialogues
ತುಂಬ ಚೆನ್ನಾಗಿದೆ. ಡೈಲಾಗ್ಸ್ ಅಂತೂ ನಂಗೆ ತುಂಬ ಇಷ್ಟ ಆಯ್ತು.
ಎಲ್ರದ್ದು ಕಾಮಿಡಿ ಟೈಮಿಂಗ್ ತುಂಬಾ ಚೆನ್ನಾಗಿದೆ.
ಹೌದು.
ಅಂಡ್ ಶಶಿರಾಜ್ ಅವರಾಗಿರ್ಬೋದು ಅಥವಾ ಚರಿತ್ರಾ ರಾವ್ ಆಗಿರ್ಬೋದು, ಪ್ರಜ್ವಲ್ ಗೌಡ ಆಗಿರ್ಬೋದು, ಎಲ್ಲರೂ ತುಂಬಾ ಪ್ರಾಮಿಸಿಂಗ್ ಆಗಿದ್ದಾರೆ. ನಮ್ಮ ಕನ್ನಡಕ್ಕೆ ಒಳ್ಳೊಳ್ಳೆ ಪ್ರತಿಭೆಗಳು ಕಾಲಿಟ್ಟಿದ್ದಾರೆ. ನಾವು ಪ್ರೋತ್ಸಾಹ ನೀಡೋಣ. ಅಂಡ್ ಭರತ್ ವರ್ಷ ಅವ್ರಿಗೆ, ಇಡೀ ಟೀಮಿಗೆ, ಇಂಟರ್ವಲ್ ಟೀಮ್ಗೆ ಆಲ್ the best ಹೇಳ್ತಾ ಇದೀವಿ.
All the very best.
ಪ್ಲೀಸ್ ನೀವೆಲ್ಲ ಆಡಿಯನ್ಸು ಥಿಯೇಟರ್ ತನಕ ಬನ್ನಿ, ಕನ್ನಡ ಸಿನಿಮಾನ ನೋಡಿ, ಬೆಳೆಸಿ, ಉಳಿಸಿ.
Yes, thank you.
Thank you.
S, ಈಗಷ್ಟೇ ನೋಡ್ಕೊಂಡು ಬಂದ್ವಿ ಆ್ಯಕ್ಚುಲಿ ಸಿನಿಮಾನ. ಅದೇ ಮೊದಲದಾಗಿ ನನಗೂ ಗೊತ್ತಿರಲಿಲ್ಲ ಕರೆದಿದ್ದು, ಬಟ್ ಸಖತ್ತಾಗಿದೆ ಸಿನಿಮಾ. ಟೋಟಲ್ ಆಗಿ ಹೇಳ್ಬೇಕಂತಂದ್ರೆ ಇಂಟರ್ವಲ್ ಅನ್ನೋ ಹೆಸರು ಯಾಕೆ ಇಟ್ಟಿದ್ರು ಅಂತೇಳಿ ಇಂಟರ್ವಲ್ ಹೇಗೆ ಬಂತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ನಗಾಡಿದ್ವಿ. ಕಾಮಿಡಿ ಟೈಮಿಂಗ್ಸ್ ಇರ್ಬೋದು, ಆಮೇಲೆ ಡೈಲಾಗ್ಗಳು ಸಖತ್ತಾಗಿ ಬರ್ತಾರೆ. ಈ ಡೈಲಾಗ್ಗಳ ಬಗ್ಗೆ ಜಾಸ್ತಿ ನಮ್ಮ KD writer ಹೇಳ್ತಾರೆ. ಹೇಳಿ.
ಇಲ್ಲ ಸರ್, ಜೀವನ ಕೊನೆನೇ ಇಲ್ಲ ಜೀವನಕ್ಕೆ. ಜೀವನ ಏನೇ ಕಷ್ಟ ಬಂದ್ರು, ಏನೇ ಪ್ರಾಬ್ಲಮ್ ಬಂದ್ರು, ಅದು ಬರೀ ಒಂದು ಇಂಟರ್ವಲ್ ಅಷ್ಟೇ. ಆ ಇಂಟರ್ವಲ್ ಇಂದ ಮುಂದಕ್ಕೆ ಜೀವನ ಶುರುವಾಗುತ್ತೆ ಅಂತ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ನಾವು ಊರ್ ಬಿಟ್ಟು ಬಂದು ಎಲ್ಲೋ ಹೊರಗಡೆ ದೊಡ್ಡ ಪ್ರಪಂಚ ಇದೆ, ನಮ್ಗೇನೋ ಕಾಪಾಡುತ್ತೆ ಅನ್ಕೊಂಡು ನೋಡ್ತಾರೆ. ಆಮೇಲೆ ಫೈನಲ್ ಆಗಿ ಗೊತ್ತಾಗೋದು ನಮ್ಮೂರು ನಮ್ಗೆ ಮೇಲು ಅಂತ ಅಂದ್ಬಿಟ್ಟು. ಆ ತರ ತುಂಬಾ ಚೆನ್ನಾಗಿದೆ cinema. Strength writing, extraordinary writing. Kannada ಇಂಡಸ್ಟ್ರಿಗೆ ಒಂದು ಹ್ಯೂಮರು, ಎಮೋಷನ್ನು, ಆ ಜಾನರ್ ಟಚ್ ಮಾಡುವಂತ ಒಬ್ರು ರೈಟರ್ ಇದ್ದಾರೆ ಸುಖಿ ಅಂತ ಈ ಸಿನಿಮಾಯಿಂದ. ಆಮೇಲೆ ಮೂರ್ ಜನ ಹೀರೋಗಳು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸಿನಿಮಾ ಸ್ಕ್ರೀನ್ ಪ್ಲೇ ಎಲ್ಲ ತುಂಬಾ ಚೆನ್ನಾಗಿದೆ. All the best.
Comedy timing ಇದೆ, ಆಮೇಲೆ ಒಳ್ಳೆ ಮೆಸೇಜ್ ಇದೆ.
Extraordinary.
Middle middle ಒಳ್ಳೊಳ್ಳೆ ಜೀವನದ ಬಗ್ಗೆ ಒಂದೊಂದು ಮೆಸೇಜ್ಗಳು ಹೇಳ್ತಾರೆ. ಆ ಮೆಸೇಜ್ಗಳು ತುಂಬಾ ನಮಗೆ ನಾಟುವಂತೆ ಇದೆ,
ಅಷ್ಟು ಅಷ್ಟು ಕಾಮಿಡಿಗಳ ಮಧ್ಯೆ ಕೂಡ ಫಿಲಾಸಫಿನ ಟಚ್ ಮಾಡ್ಕೊಂಡು ಹೋಗಿದ್ದಾರೆ. ಆ ಮೆಥಡ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ.
ಚೆನ್ನಾಗಿದೆ. ಯಾರೆಲ್ಲ ಸಿನಿಮಾ ನೋಡಿಲ್ವೋ ಆದಷ್ಟು ಬೇಗ ಬಂದು ನಮ್ಮ ಇಂಟರ್ವಲ್ ಸಿನಿಮಾ ನೋಡಿ.
ಬೇಗ, ಆದಷ್ಟು ಬೇಗ ಬಂದು ನೋಡಿ, ಕನ್ನಡ ಸಿನಿಮಾ ಉಳಿಸಿ.
All the best.
Thank you.
ನಮಸ್ಕಾರ. ಈಗಷ್ಟೇ ಸಿನಿಮಾ ನೋಡಿ ಬಂದ್ವಿ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಸಿನಿಮಾ. ಏನು ಹೇಳೋದು ಅಂದರೆ, ಲೈಕ್
ನಮ್ ಲೈಫಿಗೆ ನಾವೇ ಜವಾಬ್ದಾರಿ. ಅದು ಮೆಸೇಜ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ.
ಇಲ್ಲಿ ತನಕ ಸುಮಾರು ಜನ ಸುಮಾರು ಸಿನಿಮಾಗಳಲ್ಲಿ ಬೇರೆ ಥರ ಮೆಸೇಜ್ಗಳನ್ನು ಕೊಡ್ತಾ ಇದ್ರು. ಈ ಸಿನಿಮಾದಲ್ಲಿ ಬಂದ್ಬಿಟ್ಟು ಒಂದು ಅತ್ಯದ್ಭುತವಾದಂಥ ಒಂದು ಕ್ಲೈಮ್ಯಾಕ್ಸ್ ಇದೆ. ಅದು ಬಂದ್ಬಿಟ್ಟು ಎಲ್ರಿಗೂ ಅನ್ವಯ ಆಗುತ್ತೆ.
ರಿಯಾಲಿಟಿ.
ಪ್ರತಿಯೊಬ್ಬರು ಸಿನಿಮಾ ನೋಡಬೇಕು ಅಂತ ನಾನು ಆಸೆ ವ್ಯಕ್ತಪಡಿಸ್ತಾ ಇದ್ದೀನಿ. ಹಾಗೇನೆ ಪ್ರತಿಯೊಬ್ಬರು ಕೂಡ ತುಂಬ ಚೆನ್ನಾಗಿ ಲೈವ್ಲಿಯಾಗಿ ಮಾಡಿದ್ದಾರೆ. ಆ್ಯಂಡ್ ಎಲ್ಲೂ ನಿಮ್ಗೆ ಬೋರ್ ಹೊಡಿಸಲ್ಲ. ಫಸ್ಟ್ ಹಾಫ್ ಹೋಗೋದೇ ಗೊತ್ತಾಗಲ್ಲ ಫಸ್ಟ್ ಹಾಫ್. ಇನ್ನು ಸೆಕೆಂಡ್ ಹಾಫ್ ಬಂದ್ಬಿಟ್ಟು ನಿಮಗೆ ಸೆಂಟಿಮೆಂಟಲಿ ತುಂಬ ತೊಗೊಂಡೋಗುತ್ತೆ, ಬಟ್ ನಿಮ್ಮನ್ನು ಟಚ್ ಮಾಡುತ್ತೆ. ತುಂಬ ಚೆನ್ನಾಗಿದೆ. ಎಲ್ಲರೂ ಸಿನಿಮಾ ನೋಡಿ, ಕನ್ನಡ ಸಿನಿಮಾಗಳನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. Thank you.
ದಿನ ಆದ್ಮೇಲೆ ಒಂದು ಸಿನಿಮಾ ನೋಡಿ ನಕ್ಕಿದ್ದೀನಿ. ಎಲ್ಲೂ ಬೋರ್ ಹೊಡಿಲಿಲ್ಲ, ತುಂಬಾ ಖುಷಿ ಆಯ್ತು ನನಗೆ. ಇನ್ನೇನ್ ಸಿನಿಮಾ ಮುಗಿಬೇಕು ಅನ್ನೋ ಅಲ್ಲಿ ಡೈರೆಕ್ಟರ್ ಒಂದು ಸೀನ್ಗೆ ಬಾಂಬ್ ಇಟ್ಬಿಟ್ಟು ಎಲ್ಲ ಆಡಿಯನ್ಸ್ ಅಳಿಸ್ಬಿಟ್ಟು ಆಚೆ ಕಳಿಸಿದ್ದಾರೆ. ಏನು ಬೋರ್ ಅನ್ನಿಸ್ತಾ ಇಲ್ಲ ಸಿನಿಮಾದಲ್ಲಿ. ಹಳ್ಳಿಯಿಂದ ಚಕ್ರ ಕ್ಯಾರೆಕ್ಟರು ಸಿಟಿಗೆ ಬಂದ್ಬಿಟ್ಟು ಹೇಗೆ ಬದುಕಬೇಕು, ಹೇಗೆ ಕನಸುಗಳನ್ನ ಕಟ್ಕೊಂಡು ಬಂದಿರ್ತಾರೆ, ಅವ್ರ ಲೈಫ್ ಹೇಗೆ ನಡೆಯುತ್ತೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ಡೈರೆಕ್ಟರ್. ಎಲ್ಲ ಆಕ್ಟರ್ಸ್ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಮೂರು ಕ್ಯಾರೆಕ್ಟರ್ ಕೂಡ. ಎಲ್ಲರಿಗೂ ಒಳ್ಳೇದಾಗ್ಲಿ. ಅಂಡ್ ಶಶಿರಾಜ್ ಅವರು ಟೆಲಿವಿಷನ್ ಅಲ್ಲಿ ತುಂಬಾ ಜನರ ಮನಸ್ಸು ಗೆದ್ಬಿಟ್ಟಿದ್ದಾರೆ. ಬೆಳ್ಳಿ ತೆರೆ ಮೇಲೆ ಹೀರೋ ಆಗಿ ಲಾಂಚ್ ಆಗಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ. ಅಂಡ್ ಎಲ್ಲರೂ ಕೂಡ ಟೀಮ್ ಅವ್ರಿಗೆ ಸಪೋರ್ಟ್ ಮಾಡಿ ಅಂತ. Thank you.